ಸ್ನೇಹ ಸಂಬಂಧ ಇರೋದು ಪ್ರೀತಿಸೋಕೆ, ವಸ್ತುಗಳಿರೋದು ಬಳಸೋಕೆ. ದಯವಿಟ್ಟು ಅದನ್ನ ಅದಲು ಬದಲು ಮಾಡಬೇಡಿ.
ಎಲ್ಲ ಪ್ರೀತಿಯ ಕನ್ನಡಿಗರಿಗೆ ನಮಸ್ಕಾರಗಳು.
ನೋಡಿ, ಇವರೆಲ್ಲ ದರ್ಶನ ಮುಗಿಸ್ಕೊಂಡ್ ಬರ್ತಾ ಇದ್ದಾರೆ. ನೋಡಿ, ಇಲ್ಲಿ ಕಾಣ್ತಾ ಇದೆಯಲ್ಲ, ಇದು 2013 ಆಗಿದ್ದು ಫ್ಲಡ್ಡಿಂದ ಆಗಿರೋ ಪರಿಣಾಮ. ಮೇಲ್ಗಡೆ ಗ್ರೀನ್ ಕಾಣ್ತಾ ಇದೆಯಲ್ಲ, ಅಲ್ಲಿವರೆಗೂ ಏನು ಪ್ರಾಬ್ಲಮ್ ಆಗಿಲ್ಲ. ಅದರಿಂದ ಕೆಳಗಡೆ ಮಣ್ಣು ಕಾಣ್ತಾ ಇದೆಯಲ್ಲ, ಅದು 2013 ಫ್ಲಡ್ಡಿಂದ ಆಗಿರೋದು. ಅಲ್ಲಿವರೆಗೂ ನೀರು ತುಂಬ ಹರಿತಾ ಇತ್ತು. ಸೊ ಅವಾಗೆಲ್ಲ ಕಿತ್ಕೊಂಡ್ಬಂದಿದೆ. ಮತ್ತು ನೋಡಿ, ಇದನ್ನು ಡೋಲಿ ಅಂತ ಕರೀತಾರೆ. ಇದರಲ್ಲಿ ವೆಯ್ಟ್ ಮೇಲೆ ಡಿಪೆಂಡ್ ಆಗುತ್ತೆ ನಿಮಗೆ ಪ್ರೈಸು. ಕೆಳಗೈಯಿಂದ ಇಲ್ಲಿಗೆ ತೊಗೊಂಬರೋಕ್ಕೆ ನಿಮಗೆ 7,000ದಿಂದ 10,000 ರೂಪಾಯಿವರೆಗೂ ಪ್ರೈಸ್ ತೊಗೊಳ್ತಾರೆ. ಮತ್ತು ಹೆಲಿಕಾಪ್ಟ್ರಲ್ಲಿ ಬರ್ಬೋದು. ಹೆಲಿಕಾಪ್ಟ್ರು ನೀವು ಗುಪ್ತಕಾಶಿ ಅಥವಾ ಪಾಟಾಯಿಂದ ಬರ್ಬೋದು. ನಿಮಗೆ ಒಂದು ಸೈಡ್ಗೆ 4,700 5,000 ಆಗುತ್ತೆ. ಆದರೆ ನೀವು ಒಂದು ಕೆಲಸ ಮಾಡಿ, ಎರಡು ಸೈಡು ಒಟ್ಟಿಗೆ ಮಾಡ್ಕೊಂಬಿಡಿ, ಅದು ಬೆಟರ್ ಅನಿಸುತ್ತೆ. ಇಲ್ಲಾಂದರೆ ಇಲ್ಲಿ ಕಾಯಬೇಕಾಗತ್ತೆ, ಒಂದಿನ ಇದನ್ನು ವೆಯ್ಟ್ ಮಾಡಬೇಕಾಗತ್ತೆ. ಅದ್ರ ಬದಲು ನೀವು ಆನ್ಲೈನಲ್ಲೇ ಬುಕ್ ಮಾಡ್ಕೋಬೋದು. ಎರಡು ಸೈಡು ಬುಕ್ ಮಾಡಿಕೊಂಡ್ರೆ ಬೆಟರ್. ಹೆಲಿಕಾಪ್ಟ್ರು 9,000ಕ್ಕೆ ಮುಗಿದೋಗುತ್ತೆ. ಮತ್ತು ಇದು ಕಚ್ಚರ್ ಅಂತ ಕರೀತಾರೆ. ಕುದುರೆ ಮತ್ತು ಕತ್ತೆ ಸಂಗಮದಿಂದ ಆಗಿರೋ ಒಂದು ಪ್ರಾಣಿ. ಕುದುರೆಗಳು ಇದೆ ಮತ್ತು ಕಚ್ಚರು ಇದೆ. ಅಂದರೆ ಕಚ್ಚರಲ್ಲಿ ಏನಾಗುತ್ತೆ ಅಂದರೆ ಹೈಟ್ ಕಮ್ಮಿ ಇರುತ್ತೆ, ಕುದುರೆ ಒಂದು ಸ್ವಲ್ಪ ಹೈಟ್ ಜಾಸ್ತಿ ಇರುತ್ತೆ. ಸೊ ಅದು ನಿಮಗೆ ಕೆಳಗಡೆಯಿಂದ ಇಲ್ಲಿ ಬರೋಕ್ಕೆ 2,500ರಿಂದ 3,000 ತೊಗೊಳ್ತಾರೆ ಅಥವಾ 4,000 ತೊಗೊಳ್ತಾರೆ. ಸ್ವಲ್ಪ ಬಾರ್ಗೇನ್ ಮಾಡ್ದಂಗೆ ಕಮ್ಮಿ ಆಗುತ್ತೆ. ನೋಡಿ, ಇದಕ್ಕೆಲ್ಲ ನೀವು ಆ ವೆಯ್ಟ್ ಮೇಲೆ ಡಿಪೆಂಡ್ ಆಗುತ್ತೆ. ಮತ್ತು ಡೋಲಿ 4 ಜನ ಹೊತ್ಕೊಂಡು ಹೋಗೋದು ಇರುತ್ತೆ.
ಹರ ಹರ್ ಮಹಾದೇವ್, ಹರ ಹರ್ ಮಹಾದೇವ್, ಓಂ ನಮೋ ಕೇದಾರನಾಥ. ಸ್ನೇಹಿತರೆ, ಕಷ್ಟಪಟ್ಟು ಬಂದಿದ್ದೀವಿ. ಇಲ್ಲಿಂದ ಸ್ಟಾರ್ಟು ದೇವಸ್ಥಾನದ ಮೆಟ್ಲುಗಳು ನೋಡಿ, ಆ ಕಡೆ ಈ ಕಡೆ ಪ್ರಸಾದನ ಎಲ್ಲ ಮಾರ್ತಾ ಇದ್ದಾರೆ. ಬನ್ನಿ. ಜೈ ಕೇದಾರ್ನಾಥ್, ಹರ ಹರ ಮಹಾದೇವ್.
ಮಹಾಭಾರತ ಯುದ್ಧದ ಬಳಿಕ ತಮ್ಮ ಪಾಪವನ್ನು ತೊಡೆದು ಹಾಕಲು ಶಿವನನ್ನು ಅರಸುತ್ತಾ ಕೇದಾರನಾಥ ತಲುಪಿದರೆಂದು ಹೇಳಲಾಗುತ್ತದೆ. ಪೌರಾಣಿಕ ಹಿನ್ನೆಲೆಯಂತೆ ಕುರುಕ್ಷೇತ್ರ ಯುದ್ಧದಲ್ಲಿ ಕೌರವರನ್ನು ಕೊಂದ ಪಾಂಡವರು ತಮ್ಮ ಪಾಪ ಪರಿಹಾರಕ್ಕಾಗಿ ಈಶ್ವರನ ದರ್ಶನ ಪಡೆಯಲು ವಾರಾಣಸಿ ಕ್ಷೇತ್ರಕ್ಕೆ ಬರುತ್ತಾರೆ. ಅವರನ್ನು ಪರೀಕ್ಷಿಸಲು ಶಿವ ಗುಪ್ತಕಾಶಿಗೆ, ನಂತರ ಕೇದಾರನಾಥಕ್ಕೆ ಬರುತ್ತಾನೆ. ಇದನ್ನ ಅರಿತ ಪಾಂಡವರು ಕೇದಾರಕ್ಕೆ ಬರುತ್ತಾರೆ. ಶಿವನು ಅವರಿಗೆ ಕಾಣದಂತೆ ಎತ್ತಿನ ರೂಪದಾಳಿ ಮೇಯುತ್ತಿರುತ್ತಾನೆ. ಇದನ್ನು ಗ್ರಹಿಸಿದ ಭೀಮನು ಶಿವನ ದರ್ಶನ ಪಡೆದೇ ತೀರುವ ಛಲದಿಂದ ಎರಡು ಪರ್ವತಗಳ ನಡುವೆ ಒಂದೊಂದು ಕಾಲಿಟ್ಟು ಹಸುಗಳು ಹೋಗುವ ದಾರಿಯಲ್ಲಿ ನಿಂತು ಬಿಡುತ್ತಾನೆ. ಎಲ್ಲ ಜಾನುವಾರುಗಳು ಅವನ ಕಾಲ್ನಡಿ ನುಸುಳಿ ಹೋಗುತ್ತವೆ.
ಆದರೆ ಒಂದು ಎತ್ತು ಮಾತ್ರ ಹಾಗೆ ಹೋಗದೆ ನಿಂತು ಬಿಡುತ್ತದೆ. ಇದನ್ನು ಗಮನಿಸಿದ ಭೀಮ ಈತನೇ ಶಂಕರನೆಂದು ಖಚಿತವಾಗಿ ತಿಳಿದು ಅದನ್ನು ಹಿಡಿಯುತ್ತಾನೆ. ತಪ್ಪಿಸಿಕೊಳ್ಳುವ ಸಲುವಾಗಿ ಎತ್ತು ನೆಲದಲ್ಲಿ ಇಳಿದು ಬಿಡುತ್ತದೆ. ಆಗ ಎತ್ತಿನ ಡುಬ್ಬ ಮಾತ್ರ ಕೈಗೆ ಸಿಕ್ಕಿ ಅದನ್ನೇ ಹಿಡಿದು ಮೇಲಕ್ಕೆತ್ತುತ್ತಾನೆ. ಎತ್ತಿನ ಡುಬ್ಬ ಮಾತ್ರ ಕೇದಾರನಾಥದಲ್ಲಿ ಉಳಿದು ಬಿಡುತ್ತದೆ. ಶಿರೋಭಾಗ ರುದ್ರನಾಥ, ಮುಂಡ ಮಧ್ಯಮಹೇಶ್ವರದಲ್ಲಿ, ತೋಳುಗಳು ತುಂಗಾನಾಥದಲ್ಲಿ ಹಾಗೂ ದೇಹದ ಉಳಿದ ಭಾಗ ನೇಪಾಳದ ಪಶುಪತಿನಾಥ ಹಾಗೂ ಕೈರೇಶ್ವರದಲ್ಲಿ ಹಂಚಿ ಹೋಗುತ್ತದೆ. ಪ್ರಸನ್ನನಾದ ಶಿವ ಪ್ರತ್ಯಕ್ಷನಾಗಿ ಪಾಂಡವರನ್ನು ಆಶೀರ್ವದಿಸುತ್ತಾನೆ. ಶಿವನು ಈ ಸ್ಥಳದಲ್ಲಿ ಎತ್ತಿನ ರೂಪದಲ್ಲಿ ಕಾಣಿಸಿಕೊಂಡಿದ್ದರಿಂದ ಪಾಂಡವರು ಶಿವಲಿಂಗ ರೂಪದಲ್ಲಿ ನೆಲೆಸಬೇಕೆಂದು ಬೇಡಿಕೊಳ್ಳುತ್ತಾರೆ. ಆಗ ಅಲ್ಲಿ ಶಿವನು ಭೂ ಶಿವಲಿಂಗವಾಗಿ ಎತ್ತಿನ ಬೆನ್ನಿನ ಆಕಾರದಲ್ಲಿ ಶಿವಲಿಂಗ ರೂಪದಲ್ಲಿ ನೆಲೆಯಾಗುತ್ತಾನೆ. ನಂತರ ಪಾಂಡವರು ವಂಶಸ್ಥ ಜನಮೇಜಯ ಇಲ್ಲಿ ಕೇದಾರನಾಥ ದೇವಾಲಯದ ಶಿಲಾನ್ಯಾಸ ಮಾಡಿದನೆಂದು, ಇದಾದ ನಂತರ 8ನೇ ಶತಮಾನದಲ್ಲಿ ಆದಿಗುರು ಶಂಕರಾಚಾರ್ಯರು ಈ ದೇವಾಲಯವನ್ನು ನವೀಕರಿಸಿದರು. ಹೀಗೆ ಶಿವನನ್ನು ಇಲ್ಲಿ ಅನಾದಿ ಕಾಲದಿಂದಲೂ ಪೂಜಿಸಿಕೊಂಡು ಬರಲಾಗುತ್ತಿದೆ. ಈ ದೇವಾಲಯದ ಗರ್ಭಗುಡಿಯ ಹೊರಭಾಗದಲ್ಲಿ ದ್ರೌಪದಿ ಸಮೇತ ಐವರು ಪಾಂಡವರ ವಿಗ್ರಹವನ್ನು ಸ್ಥಾಪಿಸಲಾಗಿದೆ. ಈ ಜ್ಯೋತಿರ್ಲಿಂಗ ಕ್ಷೇತ್ರವನ್ನು ಕತ್ಯೂರಿ ಶೈಲಿಯಲ್ಲಿ ನಿರ್ಮಿಸಲಾಗಿದೆ. ಕೇದಾರನಾಥಕ್ಕೆ ಭೇಟಿ ನೀಡದೆ ಬದ್ರಿನಾಥ ದರ್ಶನವು ಅಪೂರ್ಣವೆಂದು ಪರಿಗಣಿಸಲಾಗಿದೆ. ಕೇದಾರನಾಥ ಲಿಂಗ ದರ್ಶನ ಮಾಡದೆ ಚಾರ್ಧಾಮ್ ಯಾತ್ರೆಯು ಅಪೂರ್ಣವೆಂದು ಹೇಳಲಾಗುತ್ತದೆ. ದೇವಾಲಯದ ಮುಖ್ಯ ದ್ವಾರದಿಂದ ಒಳಗೆ ಬಂದೊಡನೆ ಪ್ರಾಕಾರದಲ್ಲಿ ಕೃಷ್ಣ, ನಂದಿ ಮತ್ತು ವೀರಭದ್ರನ ಮೂರ್ತಿಗಳಿವೆ. ಈ ದೇವಾಲಯದ ವಿಚಿತ್ರವೆಂದರೆ ತ್ರಿಕೋನಾಕಾರದ ಕಲ್ಲಿನ ಮೇಲೆ ಕೆತ್ತಿರುವ ಮಾನವನ ತಲೆ. ಈ ದೇವಸ್ಥಾನದ ಹಿಂದೆಯೇ ಶಂಕರರ ಸಮಾಧಿ ಮಂದಿರವಿದೆ.
ನಿಮ್ದಾದ್ರೆ ಸಾಕು. ನಿಮಿಷ ನಿಮಿಷ ನೋಡಿ, ಈ ಥರ ಅರ್ಶಿನ ಹಾಕಿ ಗಂಧ ಹಾಕಿ ಇದನ್ನು ಇಡ್ತಾರೆ, ಕುಂಕುಮ ಇಡ್ತಾರೆ. ಇದನ್ನು ಒಳಗಡೆ ಕೈ.
ನಿಮಗೆ ಅಲ್ಲಿ ಹಿಂದೆಗಡೆ ಕಾಣಿಸ್ತಾ ಇದೆಯಲ್ಲ, ಅದು ಭೀಮಶಿಲೆ ಅಂತ ಕರೀತಾರೆ. ಇಲ್ಲಿ 2013ರಲ್ಲಿ ಫ್ಲಡ್ ಆದಾಗ ಅಲ್ಲಿಂದ ಫುಲ್ಲು ಮತ್ತು ಸರಸ್ವತಿ ಮತ್ತು ಮಂದಾಕಿನಿ ನದಿ ಉಕ್ಕಿ ಹರಿದು ಬಂದಾಗ ಅಲ್ಲಿಂದ ನೋಡಿ ಹಿಂದೆಗಡೆ ಎಲ್ಲ ಇದೆಯಲ್ಲ, ಫ್ಲಡ್ ಆಗಿ ಹಿಂದೆಗಡೆ ಕಲ್ಲು ಎಲ್ಲ ಬಿದ್ದು ಬಂದು ಕೊಚ್ಕೊಂಡು ಹೋಗ್ತಾ ಇತ್ತು. ಮತ್ತು ಈ ಸುತ್ತಮುತ್ತ ಇರೋ ಬಿಲ್ಡಿಂಗ್ಸ್ ಎಲ್ಲ ಡೆಮಾಲೇಷನ್ ಆಗೋಯ್ತು, ಕೊಚ್ಕೊಂಡು ಹೋಯ್ತು. ಆದರೆ ದೇವಸ್ಥಾನಕ್ಕೆ ಮಾತ್ರ ಯಾವುದೇ ಥರದ ತೊಂದರೆ ಆಗಿಲ್ಲ. ಕಾರಣ ಅಲ್ಲಿ ಕಾಣ್ತಾ ಇರೋ ಒಂದು ಭೀಮಶಿಲೆ. ಭೀಮಶಿಲೆ ಹತ್ರದಿಂದ ತೋರಿಸ್ತೀನಿ ನಾನು ನಿಮಗೆ. ಅದು ಬಂದು ದೇವಸ್ಥಾನಕ್ಕೆ ಅಡ್ಡಲಾಗಿ ನಿಂತಿದೆ. ಸೊ ಹಾಗಾಗಿ ಅದು ಅಡ್ಡಲಾಗಿ ನಿಂತಿರೋದ್ರಿಂದ ಆ ನೀರು ಬಂದಿದ್ದು ಎರಡು ಕಡೆ ಸ್ಪ್ಲಿಟ್ ಆಗಿ ದೇವಸ್ಥಾನಕ್ಕೆ ಯಾವುದೇ ರೀತಿಯಾದ ತೊಂದರೆ ಆಗಿರಲ್ಲ. ನೀರು ನುಗ್ಗಿದೆ, ಆದರೆ ದೇವರಿಗೆ, ಮೂರ್ತಿಗೆ, ದೇವಸ್ಥಾನಕ್ಕೆ ಯಾವುದೇ ರೀತಿಯಾದ ತೊಂದರೆ ಆಗಿರಲಿಲ್ಲ ಸ್ನೇಹಿತರೆ. ನೋಡಿ ದೇವಸ್ಥಾನ ಕ್ಲೀನಾಗಿ ನೋಡ್ಕೊಳ್ಳಿ. ಗೋಮುಖ ತೀರ್ಥ ನೋಡಿ ಸ್ನೇಹಿತರೆ, ಇದೆ ಭೀಮಶಿಲಾ. ಈಗ ಇದಕ್ಕೂ ಕೂಡ ಪೂಜೆ ಸಲ್ಲಿಸ್ತಾ ಇದ್ದಾರೆ ನೋಡಿ. ದೇವಸ್ಥಾನಕ್ಕೆ ಅಡ್ಡಲಾಗಿ ನಿಂತಿದೆ. ಹಾಗಾಗಿ ಎಲ್ಲ ಭಗವಂತನ ದಯೆ. ಕೈ ಮುಗಿದು ಬರ್ತೀನಿ, ಹಿಂಗೆ ಇಟ್ಕೊಳ್ಳಿ.
ಅಲ್ಲಿ ಹೋಗ್ಬಿಟ್ಟು ನಿಮಗೆ ಭೈರವನಾಥನ ದರ್ಶನ ಮಾಡಿಸ್ತೀನಿ. ಈಗ ಸದ್ಯಕ್ಕೆ ದಾರಿ ತೋರಿಸ್ತಾ ಇದ್ದೀನಿ. ನಮ್ಮ ಸ್ನೇಹಿತರೆಲ್ಲ ಇಲ್ಲೇ ಇದ್ದಾರೆ ನೋಡಿ. ದೇವಸ್ಥಾನದಿಂದ ಮುಂದೆ ಬಂದರೆ ಶಂಕರಾಚಾರ್ಯರ ಐಕ್ಯವಾಗಿದ್ದ ಜಾಗ ಇದೆ. ಅಲ್ಲಿ ಈಗ ಮೂರ್ತಿ ಇದೆ. ಇದು ನಾನು ಈಗ ಜಾಗ ತೋರಿಸ್ತಾ ಇರೋದು ಭೈರವನಾಥ ಸ್ವಾಮಿ ಟೆಂಪಲ್ಗೆ ಹೋಗೋ ದಾರಿ ಇದು. ಓಕೆ ಸ್ನೇಹಿತರೆ, ಮೇಲೆ ಹತ್ತಿ ನಿಮಗೆ ಭೈರವನಾಥ ಸ್ವಾಮಿ ದರ್ಶನ ಮಾಡಿಸ್ತೀನಿ. ಮೇಲಿಂದ ವ್ಯೂ ಯಾಕೆ ಕಾಣುತ್ತೆ ನೋಡೋಣ. ನೋಡಿ, ಇಲ್ಲೊಬ್ರು ನಮ್ಮ ಭೂಪ ಸ್ನೇಹಿತರಿದ್ದಾರೆ. ಪಾಟ್ನಾದಿಂದ ಬಂದಿದ್ದಾರೆ ಸ್ನೇಹಿತರು. 3 ದಿನದಿಂದ ಜೊತೆಲ್ಲೇ ಇದ್ದೀವಿ. ಭೈರವನಾಥ ಟೆಂಪಲ್ಗೆ ಹೋಗೋ ದಾರಿ ಇದು ನೋಡಿ. ಇರಲಿ ಬಿಡಿ ಸರ್, ಎಲ್ಲ ಮಿಕ್ಸ್ ಆಗಿದೆಯಾ? ಬನ್ನಿ, ಇನ್ನೇನೆಲ್ಲ ಒಂದೇ ತಾನೆ.
ಅದಲ್ಲ ಅದಲ್ಲ, ಈ ಕ್ಯಾಮ್ರಾ ಏನಾಗಲ್ಲ, ಅದು ಆಫ್ ಸೂರ್ಯ.
ತಗೊಳ್ಳಿ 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 ತಗೊಳ್ಳಿ. ಇಲ್ಲಿಂದ ಮೇಲೆ ಹೋಗ್ಬೇಕು ನೋಡಿ. ಅಲ್ಲಿ ಕಾಣ್ತಾ ಇದೆಯಲ್ಲ ಬಾವುಟಗಳು, ಧ್ವಜ, ಅಲ್ಲಿಗೆ ಅದು ಹೋಗಿದ್ರೆ ಭೈರವನಾಥ ಸ್ವಾಮಿ ಟೆಂಪಲ್ ಸಿಗುತ್ತೆ. ಈ ಚಳಿಗೆ ಮಾತೇ ಬರ್ತಿಲ್ಲ ಸ್ನೇಹಿತರೆ, ಬೇಜಾರು ಮಾಡ್ಕೋಬೇಡಿ. ಏನು ಮಾತಾಡ್ತಿದ್ದೀನಿ ನಮಗೆ ಗೊತ್ತಾಗ್ತಿಲ್ಲ.
ನೋಡಿ, ಅಲ್ಲಿ ಕೇದಾರನಾಥ ಟೆಂಪಲ್ ಅಲ್ಲಿದೆ ನೋಡಿ ಸ್ನೇಹಿತರೆ. ಇದು ಭೈರವನಾಥ ಟೆಂಪಲ್ ಸ್ನೇಹಿತರೆ. ಇಲ್ಲಿ ಪಾಂಡವರ ವಿಗ್ರಹ, ಕೃಷ್ಣನ ವಿಗ್ರಹ ಎಲ್ಲ ಕೂಡ ಇಲ್ಲಿ ಇದಿದೆ. ಪಾಂಡವರ ವಿಗ್ರಹ ಮತ್ತು ಭೈರವನಾಥನ ವಿಗ್ರಹ, ಕೃಷ್ಣನ ವಿಗ್ರಹಗಳು ಇಲ್ಲಿ ಪ್ರತಿಷ್ಠಾಪನೆಯಾಗಿದೆ. ನಾವು ಕೇದಾರನಾಥ ದರ್ಶನ ಆದಮೇಲೆ ಭೈರವನಾಥನ ದರ್ಶನ ಮಾಡಿದ್ರೆ ಫುಲ್ ಯಾತ್ರೆ ಕಂಪ್ಲೀಟ್ ಆದಂಗೆ. ನೋಡಿ, ನಮ್ಮ ಸ್ನೇಹಿತರು ಎಣ್ಣೆ ಹಾಕ್ತಾ ಇದ್ದಾರೆ. ಎಣ್ಣೆ ಹಾಕಬೇಕು ಅಂತ ಇದೊಂದು ಪ್ರತೀತಿ ಇದೆ. ಮಾಂತೇಶ್, ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ನೀವು ಬಂದಾಗ ನಿಮ್ಮ ಕೈಯಲ್ಲಾಗಿದ್ದ ಕಾಣಿಕೆ ಎಲ್ಲ ಅರ್ಪಿಸಿ ಇಲ್ಲಿ ಊಟ ಮಾಡಿ. ದಯವಿಟ್ಟು ದೇವ್ರು ಒಳ್ಳೇದು ಮಾಡ್ತಾನೆ. ನೋಡಿ, ಅಲ್ಲಿ ಉಂಡಿ ಇದೆ, ಅಥವಾ ಅಲ್ಲಿ QR code scanner ಇದೆ, ಮತ್ತು ಅಲ್ಲಿ ಅಕೌಂಟ್ ನಂಬರೆಲ್ಲ ಹಾಕಿದ್ದಾರೆ. ನಿಮ್ಗೆ ಎಷ್ಟಾಗುತ್ತೋ ಕೈಯಲ್ಲಿ ಅಷ್ಟು ಇದನ್ನು ಮಾಡಿ ಪ್ರಸಾದನ ಸೇವನೆ ಮಾಡಿ. ನೋಡಿ, ತುಂಬ ಚೆನ್ನಾಗಿದೆ. ನಾವೇ ಊಟ ಮಾಡಿ ಅಲ್ಲಿ ತೊಳೆದಕ್ಕೆ ಬಿಟ್ಟು ಬರೋದು. ಭಯ್ಯ ಏಕ್ ಮಿನಿಟ್. ನೋಡಿ, ಎಷ್ಟು ಚೆನ್ನಾಗಿ ಊಟ ಕೊಡ್ತಿದ್ದಾರೆ. ಹಾಂ, ದಯವಿಟ್ಟು ಎಲ್ಲ ಉಪಯೋಗಿಸ್ಕೊಳ್ಳಿ. Thank you bhaiya. Har Har Mahadev. ನೋಡಿ, ಅಲ್ಲಿದೆ QR code scanner ಇದೆ, ಅಕೌಂಟ್ ನಂಬರ್ ಕೂಡ ಇದೆ. ನೀವು ಯಾರಾದರೂ ದಾನ ಮಾಡೋ ಹಾಗಿದ್ರೆ.
ಇದರ ಮುಖ್ಯಸ್ಥರು ಕರ್ನಾಟಕದವರೆಂಬುದು ಹೆಮ್ಮೆಯ ಸಂಗತಿ. ಈ ಪುಣ್ಯಕ್ಷೇತ್ರಕ್ಕೆ ಕೇದಾರನಾಥ ಎಂಬ ಹೆಸರು ಬಂದಿದ್ದು ಹೇಗೆ? ಕೇದಾರಖಂಡ್ನ ದಂತಕಥೆಯ ಪ್ರಕಾರ ಶಿವನು ನರನಾರಾಯಣನ ಕೋರಿಕೆಯ ಮೇರೆಗೆ ಕೇದಾರಖಂಡದಲ್ಲಿ ನೆಲೆಸುವೆನೆಂದು ವರದಾನ ನೀಡುತ್ತಾನೆ. ಆ ಸಮಯದಲ್ಲಿ ಇಲ್ಲಿ ಕೇದಾರನೆಂಬ ಧಾರ್ಮಿಕ ನೀತಿಯುಳ್ಳ ರಾಜನು ಆಳ್ವಿಕೆ ನಡೆಸುತ್ತಿದ್ದನು. ಆ ರಾಜನ ಹೆಸರಿನಂತೆ ಈ ಪ್ರದೇಶವನ್ನು ಕೇದಾರಖಂಡ್ ಎಂದು ಕರೆಯಿತು. ರಾಜ ಕೇದಾರನು ಅಪ್ರತಿಮ ಶಿವಭಕ್ತನಾಗಿದ್ದನು. ರಾಜನ ಪ್ರಾರ್ಥನೆಯಂತೆ ಕೇದಾರಖಂಡವನ್ನು ರಕ್ಷಿಸಲು ಶಿವನು ಒಪ್ಪಿಕೊಂಡನು. ಹೀಗೆ ಇಲ್ಲಿ ನೆಲೆಯಾದ ಶಿವನನ್ನು ಕೇದಾರನಾಥನೆಂದು ಕರೆಯಲಾಗುತ್ತದೆ.